ಎಲ್ಲರಿಗೂ ನಮಸ್ಕಾರ. ಹಿರಿಯರು ಹೇಳಿದ ಮಾತುಗಳು. ಮೊದಲನೇದು, ಊಟಕ್ಕೆ ಕುಳಿತಾಗ ಊಟದ ತಟ್ಟೆಯಲ್ಲಿ ಉಪ್ಪನ್ನು ತಪ್ಪದೆ ಬಡಿಸಬೇಕು. ಇದರಿಂದ ಊಟ ಮಾಡಿದವರಿಗೆ ಕೆಟ್ಟ ದೃಷ್ಟಿ ತಾಗುವುದಿಲ್ಲ. ಕೆಲವೊಬ್ಬರು ಎಷ್ಟೊಂದು ಊಟ ಮಾಡುತ್ತಾರೆ ಎಂದು ಹೇಳಿದರೂ ಆ ಕೆಟ್ಟ ದೃಷ್ಟಿ ನಿಮ್ಮ ಮೇಲೆ ಬೀಳುವುದಿಲ್ಲ. ಮಹಿಳೆಯರು ದೇವರ ಯಾವುದೇ ಕಾರ್ಯವನ್ನು ಮಾಡುವಾಗ ಕೂದಲನ್ನು ಹರಡಿಕೊಂಡು ಪೂಜೆಯನ್ನು ಮಾಡಬಾರದು. ಹೀಗೆ ಮಾಡುವುದು ದರಿದ್ರ ಲಕ್ಷ್ಮಿಯ ಸಂಕೇತವಾಗಿದೆ. ಗಂಡಸರು ಊಟ ಅಥವಾ ತಿಂಡಿ ತಿನ್ನಲು ಕುಳಿತಾಗ ಮಹಿಳೆಯರು ಹಾಲಿಗೆ ಮೊಸರನ್ನ ಹಾಕಬಾರದು. ಅಂದರೆ ಹಾಲನ್ನು ಮೊಸರು ಮಾಡಲು ಹೆಪ್ಪು ಹಾಕಬಾರದು. ಇದರಿಂದ ಗಂಡ ಹೆಂಡತಿ ಮಧ್ಯ ಮನಸ್ತಾಪ ಬರುತ್ತದೆ. ಹೂವನ್ನು ಮತ್ತು ಅವಲಕ್ಕಿಯನ್ನು ಎಂದೂ ಬೇಡ ಎನ್ನಬಾರದು. ನಾಳೆ ತೆಗೆದುಕೊಳ್ಳುತ್ತೇನೆ ಅಥವಾ ನನ್ನ ಹತ್ತಿರ ಇದೆ ಎಂದು ಹೇಳಬೇಕು. ಮಹಿಳೆಯರು ಬೈತಲೆ ಇಲ್ಲದೆ ತಲೆಯನ್ನು ಬಾಚಿಕೊಳ್ಳಬಾರದು. ಬೈತಲೆಯಲ್ಲಿ ಲಕ್ಷ್ಮೀದೇವಿಯ ವಾಸವಿದೆ. ಬೈತಲೆಗೆ ಕುಂಕುಮ ಹಚ್ಚದೆ ಮಹಿಳೆಯರು ಇರಬಾರದು. ಹೆಣ್ಣು ಮಕ್ಕಳು ಯಾವಾಗಲೂ ನಡೆಯುವಾಗ ನೆಲಕ್ಕೆ ಶಬ್ದ ಮಾಡುತ್ತಾ ಅಥವಾ ನೆಲವನ್ನು ಎಳೆಯುತ್ತಾ ನಡೆಯಬಾರದು. ಅಲ್ಲದೆ ಕಾಲನ್ನು ಅಲ್ಲಾಡಿಸುತ್ತಾ ಕುಳಿತುಕೊಳ್ಳಬಾರದು. ಹೀಗೆ ಮಾಡಿದರೆ ದಾರಿದ್ರ್ಯ ಬರುತ್ತದೆ. ಮಹಿಳೆಯರು ಎಂದೂ ಎರಡೂ ಕೈಗಳಿಂದ ತಲೆಯನ್ನು ಕೆರೆದುಕೊಳ್ಳಬಾರದು. ಹೀಗೆ ಮಾಡಿದ್ದಲ್ಲಿ ಶನಿಯು ಆ ಜಾಗದಲ್ಲಿ ಪ್ರವೇಶ ಮಾಡುತ್ತಾನೆ. ಇದರಿಂದ ಮಹಿಳೆಯರಿಗೆ ತೊಂದರೆ ಆಗುತ್ತದೆ. ಮಹಿಳೆಯರು ಯಾವುದೇ ಕಾರಣಕ್ಕೂ ಕಣ್ಣಲ್ಲಿ ನೀರು ಹಾಕಬಾರದು. ಯಾರ ಮನೆಯಲ್ಲಿ ಹೆಣ್ಣು ಮಕ್ಕಳು ಸಂತೋಷವಾಗಿರುತ್ತಾರೋ ಅಂತಹ ಮನೆಯಲ್ಲಿ ಲಕ್ಷ್ಮೀದೇವಿ ವಾಸವಾಗಿರುತ್ತಾಳೆ ಹಾಗೂ ಮನೆಯಲ್ಲಿ ಶಾಂತಿ ಸಮೃದ್ಧಿ ಮನೆ ಮಾಡಿರುತ್ತದೆ. ಕೈಯಲ್ಲಿ ಉಪ್ಪು, ಪಲ್ಯ ಮತ್ತು ಸುಣ್ಣವನ್ನು ಯಾವತ್ತೂ ಯಾರಿಗೂ ಕೊಡಬಾರದು. ಹೀಗೆ ಮಾಡಿದರೆ ಜಗಳ ಆಗುತ್ತದೆ. ಒಂದು ಪ್ಲೇಟ್ನಲ್ಲಿ ಹಾಕಿಕೊಡಿ. ಮಹಿಳೆಯರು ಸಂಜೆಯ ಸಮಯದಲ್ಲಿ ಹಾಗೂ ಹಬ್ಬ ಹರಿದಿನಗಳಲ್ಲಿ ಎಂದೂ ಕಣ್ಣೀರು ಹಾಕಬಾರದು. ಇದರಿಂದ ಮನೆಗೆ ಎಂದೂ ಒಳ್ಳೆಯದು ಆಗುವುದಿಲ್ಲ. ಹೆಂಗಸರು ಮನೆಯಲ್ಲಿ ಏನೇ ಇಲ್ಲದಿದ್ದರೂ ಅಥವಾ ಖಾಲಿಯಾಗಿದೆ ಎನ್ನಬಾರದು. ಉಪ್ಪು ತುಂಬ ಇದೆ, ನಾಳೆ ತೆಗೆದುಕೊಂಡು ಹೋಗಿ ಎನ್ನಬೇಕು. ಒಬ್ಬರು ಮುಡಿದ ಹೂವನ್ನು ಮತ್ತೊಬ್ಬರು ಮುಡಿಯಬಾರದು. ಹಾಗೆ ಮುಡಿದರೆ ಅವರ ಪಾಪ ಕರ್ಮಗಳು ಮತ್ತೊಬ್ಬರಿಗೆ ಬರುತ್ತದೆ. ಮನೆಗೆ ಮುತ್ತೈದೆಯರು ಬಂದರೆ ಅರಿಶಿನ, ಕುಂಕುಮ, ಹೂವು ಕೊಟ್ಟು ಕಳುಹಿಸಿ. ನಾವು ಏನನ್ನು ಕೊಡುತ್ತೇವೆ ಅದೇ ನಮಗೆ ಸಿಗುವುದು. ಹಿರಿಯರ ದಿನಗಳಲ್ಲಿ ಅಂದರೆ ಹಿರಿಯರ ದಿನ ಮಾಡುವಾಗ ರಂಗೋಲಿಯನ್ನ ಹಾಕಬಾರದು. ರಾತ್ರಿ ವೇಳೆ ಉಪ್ಪನ್ನು ಯಾರಿಗೂ ಕೊಡಬಾರದು ಹಾಗೂ ಅಂಗಡಿಯಿಂದ ಕೂಡ ತರಬಾರದು. ಯಾರಾದರೂ ತೀರಿ ಹೋದಾಗ ಅಥವಾ ದುಃಖದಲ್ಲಿ ಇದ್ದಾಗ ಬಂದವರನ್ನು ಹೇಗಿದ್ದೀರಾ ಅಂತ ಮಾತನಾಡಿಸಬಾರದು. ಹಾಗೆ ಮಾಡಿದರೆ ದುಃಖವನ್ನ ಕರೆತಂದಂತೆ. ಈ ಎಲ್ಲ ಮಾತುಗಳು ನಿಮಗೆ ಇಷ್ಟವಾದಲ್ಲಿ ಪ್ಲೀಸ್ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.